ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಬೀದಿ ಬದಿ ವ್ಯಾಪಾರಿಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಸಿಇ ರಂಗಸ್ವಾಮಿರವರ ನೇತೃತ್ವದಲ್ಲಿ ಹಾಗೂ ತುಮಕೂರು ಜಿಲ್ಲಾ ಅಧ್ಯಕ್ಷರಾದ ಕೋಡಿಪಾಳ್ಯದ ಚಿಕ್ಕಣ್ಣರವರ ನೇತೃತ್ವದಲ್ಲಿ ತುಮಕೂರು ಜಿಲ್ಲೆ ವ್ಯಾಪ್ತಿಯಂತೆ ಬೀದಿ ಬದಿ ವ್ಯಾಪಾರಿಗಳ ಅರಿವು ಮೂಡಿಸುವ ಕಾರ್ಯಕ್ರಮವನ್ನು ಹೆಬ್ಬೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ತುಮಕೂರು ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಡಿಸಿ ಗೌರಿಶಂಕರ್ ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದರು.
ತುಮಕೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಚಿಕ್ಕಣ್ಣನವರ ಒಂದು ಅಧ್ಯಕ್ಷತೆಯಲ್ಲಿ ಇದು ಹೆಬ್ಬೂರಿನಲ್ಲಿ ಕಾರ್ಯಕ್ರಮವನ್ನು, ತುಮಕೂರು ಬೀದಿ ಬದಿ ವ್ಯಾಪಾರ ಅರಿವು ಕಾರ್ಯಕ್ರಮವನ್ನು ಮೂಡಿಸಿದ್ದಾರೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನಗಳಾಗಿರ್ಬೋದು ಮತ್ತು ಇಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಸುಮಾರು ಒಂದು ನೂರಾರು ಜನಗಳು ಬೀದಿ ಬದಿ ವ್ಯಾಪಾರಿಗಳು ಸೇರಿದ್ದಾರೆ. ಪಾಪ ಈ ಭಾಗದಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಇದುವರೆಗೂ ಸರ್ಕಾರದ ಯೋಜನೆಗಳು ತಲುಪಿಲ್ಲ ಅವರಿಗೆ. ಅದೇ ರೀತಿ ನಮ್ಮ ಗೌರಿಶಂಕರ್ ಅವರು ಮಾಜಿ ಶಾಸಕರಾಗಿರ್ತಕ್ಕಂಥವರು, ಅವರು ಸಹಿತ ಈ ಕಾರ್ಯಕ್ರಮ ಬಂದು ಉದ್ಘಾಟನೆ ಮಾಡಿ ಸಂಪೂರ್ಣವಾಗಿ ಎಲ್ಲ ವಿವರಗಳನ್ನು ತಿಳಿಸಿದ್ದಾರೆ. ಚಿಕ್ಕಣ್ಣವರು ಹೇಳಿದ್ದಾರೆ, ಕಾರ್ಮಿಕರ ಕಾರ್ಡ್ ಪ್ರತಿಯೊಬ್ಬರಿಗೂ ಮಾಡಿಸ್ಕೊಡ್ಬೇಕು, ಈ ಶ್ರಮ್ ಕಾರ್ಡ್ ಆಗಿರ್ಬೋದು ಮತ್ತು ಅನೇಕ ಸರ್ಕಾರದ ಬರ್ತಕ್ಕಂಥ ಅನುದಾನಗಳನ್ನು ಚಿಕ್ಕಣ್ಣನವರು ಕೊಡಿಸ್ಬೇಕು ಅಂತ ಸರ್ ಹೇಳಿದ್ದಾರೆ. ನಾನು ಅವರಿಗೆ ಜವಾಬ್ದಾರಿಯನ್ನು ನೀಡಿದ್ದೇನೆ. ಹೆಬ್ಬೂರಾಗಿರ್ಬೋದು, ತುಮಕೂರು ಜಿಲ್ಲೆ ಆಗಿರ್ಬೋದು, ತುಮಕೂರು ಜಿಲ್ಲೆ ವ್ಯಾಪ್ತಿಯ ಎಲ್ಲ ತಾಲೂಕು ಆಗಿರ್ಬೋದು, ಯಾಕೆಂದರೆ ಕುಣಿಗಲ್ ಆಗಿರ್ಬೋದು, ತುರುವೇಕೆರೆ ಆಗಿರ್ಬೋದು, ಸಿರಾ ಆಗಿರ್ಬೋದು, ಪಾವಗಡ ಆಗಿರ್ಬೋದು, ಅನೇಕ ಮಧುಗಿರಿ, ಕೊರಟಗೆರೆ, ಈ ಅನೇಕ ಎಲ್ಲ ತಾಲೂಕು ಸುತ್ತಿ ಆ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳಿಗೆ ನಿಜವಾದ ಆ ಎಷ್ಟೋ ಜನ ಇನ್ನೂ ಬೀದಿ ಬದಿ ವ್ಯಾಪಾರ ತಲುಪಿಲ್ಲ, ಈ ಯೋಜನೆ ಸರ್ಕಾರದ ಯೋಜನೆಗಳು ತಲುಪಿಲ್ಲ. ಆ ಯೋಜನೆಗಳನ್ನು ಪ್ರತಿಯೊಬ್ಬ ನಮ್ಮ ಮುಖಾಂತರವಾಗಿ ಮತ್ತು ಶ್ರೀನಿವಾಸ್ ಅವರು ಉಸ್ತುವಾರಿ ವಹಿಸಿದ್ದೀವಿ, ಅವ್ರ ಮುಖಾಂತರವಾಗಿ ಚಿಕ್ಕಣ್ಣನವರು ಎಲ್ಲ ಈ ಜಿಲ್ಲೆ ವ್ಯಾಪ್ತಿಯಲ್ಲಿ ತಾಲೂಕು ಎಷ್ಟು ಬರ್ತದೆ ಆ ಪ್ರತಿಯೊಂದು ಆ ಬೀದಿ ಬದಿ ವ್ಯಾಪಾರ ಹೋಗಿ ಅವರ ಕುಂದುಕೊರತೆಗಳಾಗಿರ್ಬೋದು ಅರಿವು ಮೂಡಿಸೋ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾನು ಚಿಕ್ಕಣ್ಣನವರಿಗೆ ಜವಾಬ್ದಾರಿ ವಹಿಸ್ತಾ ಇದ್ದೀನಿ ಅಂತ ಈ ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ.
ಮುಖ್ಯವಾಗಿ ಇವತ್ತು ನಮ್ಮ ತುಮಕೂರು ಭಾಗದ ಜಿಲ್ಲಾಧ್ಯಕ್ಷರಾದ ಚಿಕ್ಕಣ್ಣವರು ಉನ್ನತ ಮಟ್ಟದ ಸಣ್ಣ ಕಾರ್ಯಕ್ರಮ ಆದರೂ ಹೈಲೈಟಲ್ಲಿ ಕಾರ್ಯಕ್ರಮ ಆಯ್ತು ಇದು. ಇದಕ್ಕೆ ಪೂರ್ಣ ಸಹಕಾರ ನಮ್ಮ ರಾಜ್ಯಾಧ್ಯಕ್ಷರು ಕೊಟ್ಟಿದ್ದಾರೆ. ಇದೇ ಥರ ಹೆಚ್ಚಿನ ಸಹಕಾರ ಕೊಟ್ಟು ಮತ್ತು ನಮ್ಮ ತುಮಕೂರು ಭಾಗಕ್ಕೆ ಎಲ್ಲ ರಾಜ್ಯ ಸರ್ಕಾರದ ಅನುದಾನಗಳನ್ನ ನಮ್ಮ ರಾಜ್ಯಾಧ್ಯಕ್ಷರ ಮುಖಾಂತರ ಕೊಡ್ತಾರೆ ಅಂದರೆ ನಾವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ನಾನು ಜರ್ನಿ ಮಾಡಿ ಉನ್ನತ ಮಟ್ಟದಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಎಲ್ಲ ಪ್ರತಿಯೊಂದು ಜಿಲ್ಲೆನೂ ಉನ್ನತ ಮಟ್ಟದಲ್ಲಿ ತಗೊಂಬರ್ತೀನಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ.
ಸೇವೆ ಜನಾರ್ದನ ಸೇವೆ ಅಂತಂದರೆ ದಿಟ್ಟ ಹೋರಾಟ ಮಾಡೋದಕ್ಕೆ ಸ್ನೇಹಿತರನ್ನು ಒಡಗೂಡಿಕೊಂಡು ಮುಂದೆ ನುಗ್ಗಿದಂಥ ಸಮಾಜ ಸೇವಕ ವ್ಯಕ್ತಿ ಅಂದರೆ ನಮ್ಮ ಕೋಡಿಪಾಳ್ಯದ ಚಿಕ್ಕಣ್ಣ ಅವರು.
ಏಕೆಂದರೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ರಂಗಸ್ವಾಮಿ ಸ್ವಾಮಿಗಳನ್ನ ಹೋಗಿ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿ, ಸರ್ ನಮಗೆ ಹೆಬ್ಬೂರಿನಲ್ಲಿ ಬೀದಿ ಬದಿ ವ್ಯಾಪಾರಿಗಳಿಗೆ ಬಹಳ ಸಂಕಷ್ಟ ಇದೆ, ನಾನು ಕಣ್ಣಾರ ನೋಡ್ತಾ ಇರೋದು
ಕೈ ಆಕ್ಷನ್ ಮಾಡಬೇಡ, ಹಂಗೆ ಹೇಳು.
ದಿನನಿತ್ಯ ನೋಡ್ತಾ ಇರ್ತಕ್ಕಂಥನು. ಆದರೆ ಅವ್ರ ಕಣ್ಣೀರನ್ನ ಒರೆಸ್ಬೇಕು ಅಂತೇಳಿ ನಮ್ಮ ಉಪಾಧ್ಯಕ್ಷರು ಶ್ರೀನಿವಾಸ ಅವರನ್ನು ಭೇಟಿ ಮಾಡಿಕೊಂಡು ಈ ಭಾಗದ ರಸ್ತೆ ಬದಿ ವ್ಯಾಪಾರಿಗಳಿಗೆ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಸತತ ತಿಂಗಳುಗಳಿಂದ ಹಗಲು ರಾತ್ರಿ ದುಡ್ದಂತಹ ಧೀಮಂತ ನಾಯಕ ಅಂದರೆ ನಮ್ಮ ಚಿಕ್ಕಣ್ಣ ಅವರು.